ಸಂಚಿಕೆ 22. ತಾಯಿಗೆ ಹೇಳಿದ ಧೈರ್ಯ ಮಡದಿಯ ಮುಂದೆ ಇಲ್ಲದಾಯಿತು. ಶ್ರೀರಾಮನು ತಾಯಿಯ ಅನುಮತಿಯನ್ನು ಪಡೆದು ತಾಯಿಯ ಮಂಗಳಾಶೀರ್ವಾದದಿಂದ ಉಂಟಾದ ಉಲ್ಲಾಸದಿಂದ ಅಲ್ಲಿಂದ ಹೊರಟು ಅನೇಕ ಜನರಿಂದ ನಿಬಿಡವಾಗಿದ್ದ ರಾಜಮಾರ್ಗದಲ್ಲಿ ಬಂದು ಸೀತೆಯ ಅಂತಃಪುರವನ್ನು ಪ್ರವೇಶಿಸಿದನು. ಸೀತೆಯು ಶ್ರೀರಾಮನಿಗೆ ಯುವರಾಜ್ಯಾಭಿಷೇಕವಾಗುವುದೆಂಬ ಉತ್ಸಾಹದಿಂದ ದೇವತಾ ಪೂಜೆಯನ್ನು ಮುಗಿಸಿ ಆನಂದದಿಂದ ರಾಮನ ಆಗಮನವನ್ನು ನಿರೀಕ್ಷಿಸುತ್ತಿದ್ದಳು. ಅರಮನೆಯನ್ನು ಶ್ರೀರಾಮನು ಪ್ರವೇಶಿಸಿದಾಗ ಅವನ ಮುಖವು ಕಂದಿರುವುದನ್ನು ಸೀತಾದೇವಿಯು ಕಂಡು, ಆರ್ಯನೇ, ಇದೇನು? ಏಕೆ ಖಿನ್ನ ಮನಸ್ಕನಾಗಿರುವೆ? ಶುಭವಾದ ಪುಷ್ಯ ನಕ್ಷತ್ರವು ಸಮೀಪಿಸುತ್ತಿರಲು ನೀನು ರಾಜ್ಯ ಯೋಗ್ಯವಾದ ಮರ್ಯಾದೆಗಳೊಡನೆ ಬರಬೇಕಿತ್ತು. ಬಿಳುಪಾದ ಶ್ವೇತಛತ್ರದ ನೆರಳಿನಲ್ಲಿ ಪುಷ್ಯ ರಥವೆಂಬ ರಥದಲ್ಲಿ ಕುಳಿತು ಸಂತೋಷದಿಂದ ಬರಬೇಡವೇ? ಏತಕ್ಕಾಗಿ ನಿನ್ನ ಮುಖದಲ್ಲಿ ಹರ್ಷದ ಚಿಹ್ನೆಯು ಕಾಣುತ್ತಿಲ್ಲ? ಈ ರೀತಿಯ ನಿನ್ನ ಸ್ಥಿತಿಯನ್ನು ನಾನು ಹಿಂದೆ ಎಂದೂ ನೋಡಿಲ್ಲ. ಹೀಗಾಗುವುದಕ್ಕೆ ಕಾರಣವೇನು ಎಂದು ಕೇಳಿದಳು. ಶ್ರೀರಾಮನು ಸೀತೆಯನ್ನು ಕುರಿತು, ಪ್ರಿಯೆ, ನಮ್ಮ ತಂದೆಯು ಈಗ ನನ್ನನ್ನು ಅರಣ್ಯಕ್ಕೆ ಕಳುಹಿಸುತ್ತಿದ್ದಾನೆ. ಧರ್ಮಜ್ಞಳಾದ ಸೀತೆಯೇ, ನನ್ನ ತಂದೆಯು ಕೈಕೇಯಿಗೆ ಹಿಂದೆ ಎರಡು ವರಗಳನ್ನು ಕೊಟ್ಟಿದ್ದನು. ಈಗ ಕೈಕೇಯಿಯು ಆ ವರಗಳನ್ನು ಕೇಳಿರುವಳು. ರಾಜನು ಆ ವರಗಳನ್ನು ನಡೆಸಿಕೊಡುವುದಾಗಿ ಪ್ರತಿಜ್ಞೆ ಮಾಡಿರುವನು. ಮೊದಲನೆಯ ವರದಿಂದ ನಾನು 14 ವರ್ಷಗಳ ಕಾಲ ಅರಣ್ಯದಲ್ಲಿರಬೇಕು. ಎರಡನೆಯ ವರದಂತೆ ತಂದೆಯು ಭರತನಿಗೆ ರಾಜ್ಯಾಭಿಷೇಕವನ್ನು ಮಾಡಬೇಕು. ಅರಣ್ಯಕ್ಕೆ ಹೊರಟಿರುವ ನಾನು ನಿನಗೆ ಈ ವಿಚಾರವನ್ನು ತಿಳಿಸಲು ಬಂದಿರುವೆನು. ನಾನು ಕಾಡಿಗೆ ಹೊರಟ ಮೇಲೆ ಭರತನಿಗೆ ಪಟ್ಟಾಭಿಷೇಕವಾಗುತ್ತದೆ. ನಾನು ಬರುವವರೆಗೂ ನೀನು ಭರತನ ಎದುರು ನನ್ನ ಪ್ರಸ್ತಾಪ ಮಾಡಬೇಡ. ಭರತನು ಅದನ್ನು ಸಹಿಸುವುದಿಲ್ಲ. ಅವನು ನಿನ್ನನ್ನು ಪುರಸ್ಕರಿಸುವನೆಂದು ನಿರೀಕ್ಷಿಸಬೇಡ. ಯುವರಾಜನಾದ ಭರತನನ್ನು ನೀನು ವಿಶೇಷವಾಗಿ ಪ್ರಸನ್ನಗೊಳಿಸಬೇಕು. ಆಗ ಮಾತ್ರ ನೀನು ಈ ಅರಮನೆಯಲ್ಲಿ ಇರಲು ಸಾಧ್ಯ. ನಾನು ಬರುವವರೆಗೂ ನೀನು ಸ್ಥಿರಚಿತ್ತಳಾಗಿರು. ನಾನು ವನವಾಸ ವ್ರತಕ್ಕೆ ಹೊರಟ ನಂತರ ನೀನು ವ್ರತ ಉಪವಾಸ ನಿಷ್ಠಳಾಗಿರಬೇಕು. ಬೆಳಿಗ್ಗೆ ಬೇಗ ಹಾಸಿಗೆಯಿಂದ ಎದ್ದು ಮಡಿಯುಟ್ಟು ದೇವತಾ ಪೂಜೆ ಮಾಡಿ ನನ್ನ ತಂದೆಯಾದ ದಶರಥನಿಗೆ ನಮಸ್ಕರಿಸಬೇಕು. ಕೌಸಲ್ಯಗೂ ವಯಸ್ಸಾಗಿದೆ. ಪುತ್ರ ವಿಯೋಗದಿಂದ ಬಾಧಿಸಲ್ಪಡುತ್ತಿದ್ದಾಳೆ. ಅವಳನ್ನು ನೀನು ಧರ್ಮದೃಷ್ಟಿಯಿಂದ ಗೌರವಿಸಬೇಕು. ಬೇರೆ ಚಿಕ್ಕ ತಾಯಿಯರನ್ನು ಅದೇ ರೀತಿ ಗೌರವಿಸು. ಭರತ ಶತ್ರುಘ್ನರು ನನ್ನ ಪ್ರಾಣಕ್ಕಿಂತಲೂ ಪ್ರಿಯರು. ಅವರನ್ನು ನೀನು ವಿಶೇಷವಾಗಿ ತಮ್ಮಂದಿರಂತೆ ಕಾಣಬೇಕು. ಕಲ್ಯಾಣಿ, ನನ್ನನ್ನು ಬಿಟ್ಟು ಇರುವ ನೀನು ಧರ್ಮ ನಿರತಳಾಗಿ ವ್ರತಗಳನ್ನು ಆಚರಿಸುತ್ತಾ ಯಾರಿಗೂ ಅಪ್ರಿಯವಾಗದಂತೆ ನಡೆದುಕೋ. ನನ್ನ ಈ ಮಾತುಗಳನ್ನು ನೀನು ನಡೆಸಿಕೊಡಬೇಕು ಎಂದನು.
ಹಿಂದೆಂದೂ ಶ್ರೀರಾಮನಿಂದ ಅಪ್ರಿಯವಾದ ಮಾತನ್ನು ಕೇಳದಿದ್ದ ಸೀತೆಯು ಶ್ರೀರಾಮನ ಈ ಮಾತುಗಳನ್ನು ಕೇಳಿ ಪ್ರಣಯದಿಂದಲೇ ಕೋಪಗೊಂಡು ಹೇಳಿದಳು, ರಾಮಭದ್ರ, ಅಲ್ಪ ಬುದ್ಧಿಯುಳ್ಳವರು ಹೇಳುವ ಕೆಲಸಕ್ಕೆ ಬಾರದ ಈ ಮಾತುಗಳನ್ನು ವೀರ ರಾಜಪುತ್ರನಾದ ನೀನು ಆಡಬಹುದೇ? ವೀರ ಪತ್ನಿಯಾದ ನನಗೂ ಈ ಮಾತು ಕೇಳಲೂ ಕೂಡ ಅರ್ಹವಲ್ಲದ್ದು. ಲೋಕದಲ್ಲಿ ತಂದೆ, ತಾಯಿ, ಒಡಹುಟ್ಟಿದವರು, ಮಕ್ಕಳು, ಸೊಸೆ ಇವರುಗಳು ಮಾಡಿದ ತಮ್ಮ ಪುಣ್ಯ ಪಾಪ ಕರ್ಮಗಳಿಗೆ ತಕ್ಕ ಫಲಗಳನ್ನು ಅನುಭವಿಸುವವರು. ಆದರೆ ಗಂಡನ ಅರ್ಧ ಶರೀರದಂತಿರುವ ಹೆಂಡತಿಯು ತನ್ನ ಪತಿಯ ಕರ್ಮಾನುಸಾರವಾದ ಫಲವನ್ನೇ ಪಡೆಯುವಳು. ದಶರಥನು ನಿನಗೆ ವನವಾಸವನ್ನು ನಿಯಮಿಸಿರುವುದು ನನಗೂ ಅದನ್ನು ನಿಯಮಿಸಿದಂತೆಯೇ. ಸ್ತ್ರೀಗೆ ಪತಿಯೊಬ್ಬನೇ ಗತಿಯು. ಅವಳು ತನ್ನನ್ನು ತಾನೇ ರಕ್ಷಿಸಿಕೊಳ್ಳಲು ಅರ್ಹಳಲ್ಲ. ನೀನು ಕಾಡಿಗೆ ಹೊರಡುವುದು ನಿಶ್ಚಯವಾಗಿದ್ದರೆ ನಾನು ನಿನಗೆ ಮುಂದಾಗಿಯೇ ಹೊರಟು ಹಾದಿಯಲ್ಲಿರುವ ಮುಳ್ಳುಗಳನ್ನು ಕಿತ್ತು ನಿನಗೆ ದಾರಿಯನ್ನು ಸರಿ ಮಾಡುವೆನು. ನನ್ನನ್ನು ಕಾಡಿಗೆ ಕರೆದುಕೊಂಡು ಹೋಗು. ನನ್ನಲ್ಲಿ ಯಾವ ಪಾಪವೂ ಇಲ್ಲ. ಪತಿಯಾದವನು ಅರಮನೆಯಲ್ಲಿಯೇ ವಾಸಿಸಲಿ, ದುರವಸ್ಥೆಯನ್ನೇ ಹೊಂದಿರಲಿ. ಸಾಧ್ವಿಯಾದ ಸ್ತ್ರೀಗೆ ಪತಿಯ ಪಾದಸೇವೆಯೇ ಅತಿ ಶ್ರೇಷ್ಠವಾದುದು. ನನ್ನ ತಂದೆ ತಾಯಿಗಳು ನನಗೆ ಯಾವ ಯಾವ ವರ್ಣಾಶ್ರಮದವರು ಯಾವ ಯಾವ ರೀತಿಯಲ್ಲಿ ನಡೆದುಕೊಳ್ಳಬೇಕೆಂಬುದನ್ನು ತಿಳಿಸಿದ್ದಾರೆ. ಅರಣ್ಯಕ್ಕೆ ನಿನ್ನೊಡನೆ ನಿರ್ಭಯವಾಗಿ ಬರುವೆನು. ನಿನ್ನ ಶುಶ್ರೂಷೆಯನ್ನು ಬಿಟ್ಟು ನನಗೆ ತ್ರೈಲೋಕ್ಯಾಧಿಪತ್ಯವೇ ಸಿಕ್ಕುವುದಾದರೂ ನಾನು ಅದಕ್ಕೆ ಬೆಲೆ ಕೊಡುವವಳಲ್ಲ. ನೀನು ಅರಣ್ಯದಲ್ಲಿ ನನ್ನನ್ನೂ ಪಾಲನೆ ಮಾಡಲು ಸಮರ್ಥನಾಗಿರುವೆ. ಕಾಡಿನಲ್ಲಿ ದೊರಕುವ ಕಂದ ಫಲಮೂಲಗಳನ್ನೇ ತಿಂದು ನಾನು ಜೀವಿಸುತ್ತೇನೆ. ನಿನ್ನನ್ನು ನಾನು ಯಾವ ವಿಧದಲ್ಲೂ ಕಷ್ಟಪಡಿಸುವುದಿಲ್ಲ. ನಿನ್ನ ಜೊತೆಯಲ್ಲಿ ನದಿ ನದ ಸರೋವರಗಳು, ಗಿರಿ ದುರ್ಗ ಪರ್ವತಗಳನ್ನು ನೋಡಲು ಬಯಸಿದ್ದೇನೆ. ನಿನ್ನ ಜೊತೆಯಲ್ಲಿಯೇ ವ್ರತಾನುಷ್ಠಾನ ಪಾರಳಾಗಿ ಯಾವಾಗಲೂ ಪರಮಾನಂದ ಭರಿತಳಾಗಿ ಕಾಲ ಕಳೆಯುತ್ತೇನೆ. ನಾನು ನನ್ನ ತವರು ಮನೆಯಲ್ಲಿರುವಷ್ಟೇ ಆನಂದದಿಂದ ನಿನ್ನ ಪಾದ ಸೇವೆಯನ್ನು ಮಾಡುತ್ತಾ ಅರಣ್ಯದಲ್ಲಿ ಇರುತ್ತೇನೆ. ನಿನ್ನೊಬ್ಬನನ್ನು ಬಿಟ್ಟು ಬೇರೆ ಯಾರಲ್ಲಿಯೂ ವಿಶ್ವಾಸವಿಡದಿರುವ, ನಿನ್ನಲ್ಲೇ ಅನುರಕ್ತಳಾಗಿರುವ, ನಿನ್ನನ್ನು ಅಗಲಿದರೆ ಮರಣ ಹೊಂದಲು ನಿಶ್ಚಯಿಸಿರುವ ನನ್ನನ್ನು ಕಾಡಿಗೆ ಕರೆದುಕೊಂಡು ಹೋಗು ಎಂದು ಕೇಳಿದಳು. ಈ ರೀತಿ ಸೀತೆಯು ಪ್ರಾರ್ಥಿಸಿದರೂ ವನವಾಸದಲ್ಲಿ ಉಂಟಾಗಬಹುದಾದ ಕಷ್ಟಗಳನ್ನು ಚಿಂತಿಸಿ ಆಕೆಯನ್ನು ಕರೆದುಕೊಂಡು ಹೋಗಲು ಮನಸ್ಸು ಮಾಡಲಿಲ್ಲ ಶ್ರೀರಾಮನು. ಕಣ್ಣೀರಿಡುತ್ತಿದ್ದ ಸೀತೆಯ ಮನಸ್ಸನ್ನು ಹೇಗಾದರೂ ಬದಲಾಯಿಸಬೇಕೆಂದು ಅವಳಿಗೆ ಹೇಳಿದನು. ಸೀತೆ, ಧರ್ಮ ನಿರತಳಾಗಿ ಉತ್ತಮ ಕುಲದಲ್ಲಿ ಹುಟ್ಟಿರುವ ನೀನು ನನ್ನ ಮನಸ್ಸಿಗೆ ಸಂತೋಷವಾಗುವಂತೆ ಇಲ್ಲೇ ಇದ್ದು ಧರ್ಮಾಚರಣೆ ಮಾಡು. ಅರಣ್ಯವಾಸದಲ್ಲಿ ಬಹಳ ತೊಂದರೆಗಳಿವೆ. ಅರಣ್ಯವೆಂದರೆ ಹುಲಿ ಕರಡಿಗಳಿಂದ ಕೂಡಿ ಕಲ್ಲುಗಳಿಂದ ಸಂಚಾರಕ್ಕೆ ಕಷ್ಟವಾಗಿರುವ ಸ್ಥಳವು.
ಪರ್ವತದಿಂದ ಹರಿಯುವ ನೀರು ಭೋರ್ಗರೆಯುವ ಶಬ್ದ, ದುಷ್ಟ ಮೃಗಗಳ ಘರ್ಜನೆ, ಜನಶೂನ್ಯ ವಾತಾವರಣ, ಆಹಾರದ ದುರ್ಲಭ, ದುರ್ಗಮವಾದ ಸರೋವರಗಳು, ಅವುಗಳಲ್ಲಿರುವ ಮೊಸಳೆಗಳು, ಮದಿಸಿದ ಆನೆಗಳು, ಇವೆಲ್ಲ ಸೇರಿ ವನವಾಸವೆಂದರೆ ದುಃಖಮಯವಾಗಿರುವುದು. ರಾತ್ರಿಯ ವೇಳೆ ತರಗೆಲೆಗಳ ಮೇಲೆ ಮಲಗಬೇಕು. ವೃಕ್ಷಗಳಿಂದ ತಾವಾಗಿಯೇ ಉದುರುವ ಹಣ್ಣುಗಳು ಮಾತ್ರ ತಿನ್ನಲು ಲಭ್ಯ. ಅದರಿಂದಲೇ ಹಸಿವನ್ನು ಅಡಗಿಸಿಕೊಳ್ಳಬೇಕು. ಅದಲ್ಲದೆ ಅರಣ್ಯದಲ್ಲಿ ವ್ರತದಿಂದಿರುವಾಗ ಆಗಾಗ ಉಪವಾಸ, ಅತಿಥಿ ಸತ್ಕಾರ, ದೇವಕಾರ್ಯ, ಪಿತೃಕಾರ್ಯಗಳನ್ನು ತಪ್ಪದೇ ಮಾಡಬೇಕು. ಇದೆಲ್ಲವನ್ನೂ ಮಾಡಲು ಬಾಲೆಯಾದ ನಿನ್ನಿಂದ ಸಾಧ್ಯವೇ? ರಾತ್ರಿಯ ವೇಳೆ ಗಾಢಾಂಧಕಾರವಾಗಿ ಕತ್ತಲು ಕವಿದು ಬಹಳ ಭಯಾನಕವಾಗಿರುವುದು. ಅರಣ್ಯದ ನೆಲವು ಮುಳ್ಳು, ಮರ, ದರ್ಭೆಗಳಿಂದ ತುಂಬಿರುವುದು. ಅಲ್ಲಿ ಸಂಚರಿಸಲು ದೇಹ ಶ್ರಮಪಡಬೇಕು. ಕಾಡಿನಲ್ಲಿರುವವರು ಕ್ರೋಧ ಲೋಭಗಳನ್ನು ತ್ಯಜಿಸಿ ತಪಸ್ಸಿನಲ್ಲಿ ನಿರತರಾಗಿರಬೇಕು. ಆದುದರಿಂದ ಈ ವನವಾಸದ ಯೋಚನೆಯನ್ನು ಬಿಡು, ಇದು ನಿನಗೆ ತಕ್ಕದ್ದಲ್ಲ ಎಂದನು. ಶ್ರೀರಾಮನ ಈ ಮಾತುಗಳನ್ನು ಕೇಳಿ ಸೀತಾದೇವಿಯು ಕಣ್ಣೀರಿಡುತ್ತಾ ಹೇಳಿದಳು, ಪ್ರಭು, ನೀನು ಹೇಳಿರುವ ಅರಣ್ಯವಾಸದ ದೋಷಗಳೆಲ್ಲ ನಿನ್ನೊಡನೆ ಇರುವುದರಿಂದ ಸುಖಕರವಾಗಿಯೇ ಆಗುವುವು. ಕಾಡಿನಲ್ಲಿರುವ ಸಿಂಹ, ಆನೆ, ಹುಲಿ, ಶರಭ, ಕಾಡೆತ್ತು ಮತ್ತು ಇತರ ಭಯಂಕರ ಪಕ್ಷಿಗಳು ಇವುಗಳೆಲ್ಲ ನಿನ್ನ ದಿವ್ಯ ರೂಪವನ್ನು ಕಂಡ ಒಡನೆಯೇ ಭಯಪಟ್ಟು ಓಡಿ ಹೋಗುವವು. ನನಗೆ ಕೆಲವು ಕಾಲ ವನಸಂಚಾರ ಪ್ರಾಪ್ತವಾಗುವುದೆಂದು ಜ್ಯೋತಿಷ್ಯರು ಹೇಳಿದ್ದರು. ಅವರ ಮಾತು ಈಗ ಸತ್ಯವಾಗಿ ನಾನು ಅರಣ್ಯಕ್ಕೆ ನಿನ್ನೊಡನೆ ಬರಲು ಕಾತುರಳಾಗಿದ್ದೇನೆ. ಭವಿಷ್ಯವನ್ನು ಹೇಳಿದ್ದ ಬ್ರಾಹ್ಮಣರ ಮಾತುಗಳು ಸತ್ಯವಾಗಲಿ. ನಿನ್ನೊಡನೆ ಅರಣ್ಯಕ್ಕೆ ಹೋಗಬೇಕೆಂಬ ನನ್ನ ಬಹಳ ದಿನಗಳ ಬಯಕೆಯೂ ನೆರವೇರಲಿ. ಕಾಡಿನಲ್ಲಿ ನಿನ್ನ ಪಾದಸೇವೆ ಮಾಡಬೇಕೆಂಬುದೇ ನನ್ನ ಅಭಿಲಾಷೆ. ಹೀಗೆ ನಿನ್ನನ್ನು ಹಿಂಬಾಲಿಸಿ, ನಿನ್ನನ್ನು ಉಪಚರಿಸಿ ನನ್ನ ಪಾಪಗಳನ್ನು ಕಳೆದುಕೊಳ್ಳುವೆನು. ಇಹಲೋಕದ ಪತಿಯೇ ಸತಿಗೆ ಪರಲೋಕದಲ್ಲೂ ಪತಿಯಾಗುತ್ತಾನೆ ಎಂದು ಶ್ರುತಿಗಳು ಸಾರುತ್ತವೆ. ಈ ಎಲ್ಲ ಕಾರಣಗಳಿಂದ ನೀನು ನನ್ನನ್ನು ಅರಣ್ಯಕ್ಕೆ ಕರೆದುಕೊಂಡು ಹೋಗುವುದೇ ನಿನಗೆ ಯೋಗ್ಯವಾದದ್ದು. ಹಾಗೆ ನೀನು ನನ್ನನ್ನು ಕರೆದುಕೊಂಡು ಹೋಗದಿದ್ದರೆ ನಾನು ವಿಷವನ್ನು, ಅಗ್ನಿಯನ್ನು, ನೀರನ್ನು ಆಶ್ರಯಿಸಿ ಪ್ರಾಣ ಬಿಡುವುದು ನಿಶ್ಚಯವು. ಈ ರೀತಿ ಸೀತೆಯು ತನ್ನನ್ನು ಅರಣ್ಯಕ್ಕೆ ಕರೆದುಕೊಂಡು ಹೋಗುವಂತೆ ಶ್ರೀರಾಮನನ್ನು ಯಾಚಿಸಿದಳು. ಅಯೋಧ್ಯಾಕಾಂಡ. ಸತಿಗೆ ಪರಲೋಕದಲ್ಲೂ ಪತಿಯಾಗುತ್ತಾನೆ ಎಂದು ಶ್ರುತಿಗಳು ಸಾರುತ್ತವೆ. ಈ ಎಲ್ಲ ಕಾರಣಗಳಿಂದ ನೀನು ನನ್ನನ್ನು ಅರಣ್ಯಕ್ಕೆ ಕರೆದುಕೊಂಡು ಹೋಗುವುದೇ ನಿನಗೆ ಯೋಗ್ಯವಾದದ್ದು. ಹಾಗೆ ನೀನು ನನ್ನನ್ನು ಕರೆದುಕೊಂಡು ಹೋಗದಿದ್ದರೆ ನಾನು ವಿಷವನ್ನು, ಅಗ್ನಿಯನ್ನು, ನೀರನ್ನು ಆಶ್ರಯಿಸಿ ಪ್ರಾಣ ಬಿಡುವುದು ನಿಶ್ಚಯ.
ಈ ರೀತಿ ಸೀತೆಯು ತನ್ನನ್ನು ಅರಣ್ಯಕ್ಕೆ ಕರೆದುಕೊಂಡು ಹೋಗುವಂತೆ ಶ್ರೀರಾಮನನ್ನು ಯಾಚಿಸಿದಳು. ಆದರೆ ಶ್ರೀರಾಮನು ನಿರ್ಜನವಾದ ಕಾಡಿಗೆ ಸೀತೆಯನ್ನು ಕರೆದುಕೊಂಡು ಹೋಗಲು ಒಪ್ಪಲಿಲ್ಲ. ಎಷ್ಟೋ ವಿಧದಲ್ಲಿ ಸೀತೆಯನ್ನು ಸಂತೈಸಲು ಪ್ರಯತ್ನಿಸಿದನು. ಕೊನೆಗೆ ಶ್ರೀರಾಮನೊಡನೆ ಹೇಗಾದರೂ ಅರಣ್ಯಕ್ಕೆ ತೆರಳಲೇಬೇಕೆಂದು ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಂಡಿದ್ದ ಸೀತೆಯು ಕೋಪದಿಂದ ಮತ್ತು ಭಯದಿಂದ ವೀರಪತ್ನಿಯಾದ್ದರಿಂದ ಶ್ರೀರಾಮನ ಮೇಲೆ ಪ್ರಣಯ ಕೋಪದಿಂದ ಹೇಳಿದಳು. ಶ್ರೀರಾಮನೇ, ನಿನ್ನ ಈ ದೇಹ ಸೌಂದರ್ಯವನ್ನು ನೋಡಿ ಲೋಕವು ಮರುಳಾಗಿರುವುದು. ವಿದೇಹ ವಂಶದ ಮಿಥಿಲಾಧಿಪತಿಯಾದ ನನ್ನ ತಂದೆಯು ಈಗ ನಿನ್ನನ್ನು ನೋಡಿ ಗಂಡಸಿನ ರೂಪದಲ್ಲಿರುವ ಹೆಣ್ಣಾಗಿರುವ ನಿನಗೆ ತನ್ನ ಮಗಳನ್ನು ಕೊಟ್ಟೆನಲ್ಲ ಎಂದು ತಿಳಿದುಕೊಳ್ಳುವನು. ರಾಮಭದ್ರ, ಏಕೆ ಭಯದಿಂದಿರುವೆ? ಪತಿಪರಾಯಣಿಯಾದ ನನ್ನನ್ನು ಯಾತಕ್ಕಾಗಿ ಇಲ್ಲಿ ಬಿಟ್ಟು ಹೋಗಬೇಕೆಂದಿರುವೆ? ಮನಸ್ಸಿನಲ್ಲೂ ಮತ್ತೊಬ್ಬನನ್ನೂ ನೆನೆಯದ ನಾನು ದ್ಯುಮತ್ತೇನನ ಮಗನಾದ ಸತ್ಯವಂತನನ್ನು ಸತಿ ಸಾವಿತ್ರಿಯು ಅನುಸರಿಸಿದಂತೆ ನಿನ್ನನ್ನು ಸದಾ ಅನುಸರಿಸುತ್ತೇನೆ. ನಿನ್ನನ್ನು ಬಿಟ್ಟರೆ ನನಗೆ ಇನ್ಯಾರು ದಿಕ್ಕು? ನಾನು ಪತಿವ್ರತೆ ಎಂಬುದನ್ನು ನೀನೂ ಬಲ್ಲೆ. ಹೀಗಿರುವಾಗಲೂ ನಿನ್ನ ಪತ್ನಿಯನ್ನು ಬೇರೆಯವರಿಗೆ ವಹಿಸಿಕೊಡಬೇಕೆಂದಿರುವೆಯಾ? ನೀನು ಯಾರ ಶುಶ್ರೂಷೆಗಾಗಿ ನನ್ನನ್ನು ಇಲ್ಲಿ ಇರುವಂತೆ ಹೇಳುತ್ತಿರುವೆಯೋ ಅವರ ಸೇವೆಯನ್ನು ನೀನೂ ಇಲ್ಲೇ ಇದ್ದು ಮಾಡಬಾರದೇಕೆ? ನಿನ್ನೊಡನೆ ವನವಾಸದ ವಿಷಯದಲ್ಲಿ ಸ್ಥಿರ ಮನಸ್ಸುಳ್ಳ ನನ್ನನ್ನು ನೀನೇನಾದರೂ ಬಿಟ್ಟು ಹೋದರೆ ನಾನು ಕೂಡಲೇ ಪ್ರಾಣತ್ಯಾಗ ಮಾಡುತ್ತೇನೆ. 14 ವರ್ಷಗಳು ನಾನು ನಿನ್ನನ್ನು ಬಿಟ್ಟಿರಲು ಸಾಧ್ಯವೇ? ಖಂಡಿತವಾಗಿಯೂ ಇಲ್ಲ ಎಂದು ಹೇಳಿ ಸೀತೆಯು ತನ್ನ ಪತಿಯಾದ ಶ್ರೀರಾಮನನ್ನು ಎರಡು ತೋಳುಗಳಿಂದಲೂ ಬಿಗಿಯಾಗಿ ಅಪ್ಪಿಕೊಂಡು ಗಟ್ಟಿಯಾಗಿ ಅಳಲಾರಂಭಿಸಿದಳು.